ಆದರೆ ಅವ್ನು ನನಗೆ ಕೊಟ್ಟಿದ್ದು ಬರೀ ಎಂಟುನೂರ ಎಪ್ಪತ್ತು ರೂಪಾಯಿ. ಈಗ ನನಗೆ ನಾನು ಅದೇ ಎರಡೂವರೆ ಅವರ್ ಅಲ್ಲೇ ಲೋಕಲಲ್ಲೆಲ್ಲರೂ ಮಾಡ್ಕೊಂಬಿಟ್ಟಿರೋ ಒಂದು ಸಾವಿರ ಆಗೋಗಿರೋದೇನೋ. ಏರ್ಪೋರ್ಟಿಂದ ಎಂಟುನೂರ ಎಪ್ಪತ್ತು ರೂಪಾಯಿ ಐವತ್ತೆಂಟು ಕಿಲೋಮೀಟ್ರಿಗೆ ಅಂತ. ಡೆಸ್ಟಿನೇಷನ್ ತೋರಿಸಲ್ಲ, ರೇಟ್ ತೋರಿಸಲ್ಲ. ಬಂತು ಅಂತ ಖುಷಿ ಪಡಬೇಕು, ಹೋಯ್ತು ಅಂತ ಬೇಜಾರಾಗಬೇಕು. So hi friends, welcome back ನಾನು ಇನ್ನೊಂದು ವೀಡಿಯೋಗೆ. ಸೊ ಇವತ್ತು ಲೇಟ್ ಆಯಿತು, ಒಂದು ಒಂದು ಕಾಲು ಒಂದೂವರೆ ಅನ್ಸುತ್ತೆ ಆಲ್ಮೋಸ್ಟ್ ಆಗಿದ್ದಿದ್ದು ಟೈಮು. ಆ ಟೈಮಲ್ಲಿ ಒಂದು ಏರ್ಪೋರ್ಟ್ ಡ್ಯೂಟಿ ಬಿತ್ತು ಮನೆಯಿಂದನೇ. ಏರ್ಪೋರ್ಟ್ ಪಿಕ್ ಮಾಡಿದೆ, ಡ್ರಾಪ್ ಮಾಡಿದೆ ಏರ್ಪೋರ್ಟ್ಗೆ. ಅಲ್ಲಿಂದ ಸರ್ಜಾಪುರ ಕಡೆ ಒಂದು ಡ್ಯೂಟಿ ಕೊಟ್ಟ. ಸೊ ಅಲ್ಲಿಂದ ಸರ್ಜಾಪುರ ಬಂದೆ. ಆ್ಯಕ್ಚುಲಿ ಕಲೆಕ್ಟ್ ಮಾಡಿದ ಪೇಮೆಂಟ್ ಬಂದ್ಬಿಟ್ಟು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ. ಆದರೆ ಅವ್ನು ನನಗೆ ಕೊಟ್ಟಿದ್ದು ಬರೀ ಎಂಟುನೂರ ಎಪ್ಪತ್ತು ರೂಪಾಯಿ ಐವತ್ತೆಂಟು ಕಿಲೋಮೀಟ್ರಿಗೆ. ಅದೇನು ರೇಟ್ ಅಂತಾರ ಯಾವನಾದರೂ ಅದನ್ನು? ಐವತ್ತೆಂಟು ಕಿಲೋಮೀಟ್ರಿಗೆ ಎಂಟುನೂರ ಎಪ್ಪತ್ತು ರೂಪಾಯಿ ಕೊಟ್ಟಿದ್ದಾನೆ. ಎರಡು ಎರಡೂವರೆ ಅವರ್ ಆಲ್ಮೋಸ್ಟ್ ಟೈಮ್ ತೊಗೊಂಡಿರೋದು ನನಗೆ ಏರ್ಪೋರ್ಟಿಂದ ಇಲ್ಲಿಗೆ ಬರೋಕ್ಕೆ. ವರ್ತೆ ಅನಿಸ್ಲಿಲ್ಲ ನನಗೆ. ನಾನು ಅದೇ ಎರಡೂವರೆ ಅವರ್ ಅಲ್ಲೇ ಲೋಕಲಲ್ಲೆಲ್ಲರೂ ಮಾಡ್ಕೊಂಬಿಟ್ಟಿರೋ ಒಂದು ಸಾವಿರ ಆಗೋಗಿರೋದೇನೋ. ಯಾವುದೋ ಲಾಂಗ್ ಡ್ಯೂಟಿ ಚೆನ್ನಾಗಿ ರೇಟ್ ಕೊಡ್ತಾನೆ ಅನ್ಕೊಂಬಂದ್ರೆ ಹಿಂಗೆ. ಇವಾಗ ನೋಡಿ, ಇವಾಗ ಇಲ್ಲಿಂದನೇ ಇನ್ನೊಂದು ಪಿಕಪ್ ಸಿಕ್ಕಿದೆ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾಗೆ. ಅದು ಮುನ್ನೂರ ಎಪ್ಪತ್ತೇನೋ ತೋರಿಸ್ತು. ಬಟ್ ಇಲ್ಲಿಂದ ಡ್ಯೂಟಿ ಬೀಳಲಿಲ್ಲ ಅಂದರೆ ಆಮೇಲೆ ತಲೆನೋವು ಬಂದ್ಬಿಟ್ಟು ಪಿಕ್ ಮಾಡಿದ್ದೀನಿ. ಅದು ಒನ್ ಅವರ್ ಟೈಮ್ ತೋರಿಸ್ತಿದ್ದೆ ಹೋಗೋಕ್ಕೆ. ಸೊ ನೋಡೋಣ, ಹೋಗ್ಬಿಟ್ಟು ಸ್ಪಾಟ್ಗೆ ಕಸ್ಟಮರ್ನ ಪಿಕ್ ಮಾಡ್ಕೊಂಡು ಡ್ರಾಪ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ ನಿಮಗೆ. ಸೊ ಫ್ರೆಂಡ್ಸ್, ಸೊ ಅಲ್ಲಿಂದ ಡ್ರಾಪ್ ಮಾಡಾದ್ಮೇಲೆ ಡ್ರಾಪ್ ಮಾಡಿಬಿಟ್ಟು ಅಲ್ಲಿಂದನೇ ಮತ್ತೆ ನನಗೆ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾಗೊಂದು ಡ್ಯೂಟಿ ಸಿಕ್ತು, ಪ್ರೀಮಿಯರ್ ಡ್ಯೂಟಿ. ಅದು ಮಾಡಿಕೊಂಡೆ. ನೆಕ್ಸ್ಟ್ ಮತ್ತೆ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಿಂದನೇ ಎಮ್ ವಿ ಗಾರ್ಡನ್ಸಿಗೆ ಒಂದು ಸಿಕ್ತು ಕೋರಮಂಗಲ ಹತ್ರ. ಸೊ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿ ಗ್ಯಾಸ್ ಖಾಲಿಯಾಗಿತ್ತು. ಏಳ್ನೂರು ರೂಪಾಯಿ ಗ್ಯಾಸ್ ಖಾಲಿಯಾಗಿದೆ. ದುಡ್ದಿರೋದೆಷ್ಟು? ದುಡ್ದಿರೋದು ನಾನು ಬರೀ ಎರಡು ಸಾವಿರದ ನೂರ ಅರವತ್ತ್ನಾಲ್ಕು ರೂಪಾಯಿಗೆ. ಗ್ಯಾಸ್ ಹಾಕ್ಸೋಣ ಅಂತ ಬಂದಿದ್ದೆ, ಗ್ಯಾಸ್ ಹಾಕ್ಸಿದ್ದಾಯಿತು. ಇವಾಗ ಹೋಗಬೇಕು ಡ್ಯೂಟಿನ ಎಲ್ಲಿ ಬೀಳುತ್ತೆ ನೋಡಿಕೊಂಡು ಗೋಮ್ ಹಾಕ್ಕೊತೀನಿ. ಸಾಕಾಗೋಗಿದೆ ಇವತ್ತು. ಏನು ರೇಟ್ ಇಲ್ಲ ಏನಿಲ್ಲ, ಸುಮ್ಮನೆ ಗೋಮ್ ಹಾಕ್ಕೊಂಡು ಹೋಗೋದು ಬೆಸ್ಟು ಅನ್ಸುತ್ತೆ ನನಗೇನು. ಗೋಮ್ ಹಾಕ್ಕೊಂಡು ಸೀದಾ ಮನೆ ಕಡೆ ಹೋಗ್ತೀನಿ ಇವಾಗ. ಮತ್ತೆ ಸಿಗ್ತೀನಿ ಅದರ ಡ್ಯೂಟಿ ಪಿಕಪ್ ಮಾಡಿಬಿಟ್ಟು ಎಂಡಲ್ಲಿ ಟೋಟಲ್ ಎಷ್ಟಾಯಿತು ಅಂತ ಹೇಳ್ತೀನಿ. ಸೊ ಸಿ ಎನ್ ಜಿ ಹಾಕ್ಸ್ಕೊಂಡು ಗೋಮ್ ಹಾಕ್ಕೊಂಡು ಬರ್ತಾಯಿದ್ದೆ ನಾಗವಾರ ಸೈಡ್ಗೆ, ಬಂದ್ಬಿಡೋಣ ಮನೆಗೆ ಅಂತ. ಆವಾಗ ಅಲ್ಲಿ ಗೋವಿಂದಪುರಮಿಂದ ಮಾಲ್ ಆಫ್ ಏಷ್ಯಾಗೆ ಒಂದು ಪಿಕಪ್ ಸಿಕ್ತು. ಸೊ ಅಲ್ಲಿ ಪಿಕ್ ಮಾಡಿಕೊಂಡು ಮಾಲ್ ಆಫ್ ಏಷ್ಯಾ ಡ್ರಾಪ್ ಮಾಡಿ ಎಕ್ಸಿಟಿಂದ ಒಂದು ಸ್ವಲ್ಪ ಮುಂದೆ ಬರ್ತಾಯಿದ್ದೆ. ಸೊ ಮತ್ತೆ ನನಗೆ ಮಾಲ್ ಆಫ್ ಏಷ್ಯಾ ಎಕ್ಸಿಟಿಂದಾನೆ, ಮಾಲ್ ಆಫ್ ಏಷ್ಯಾ ಎಕ್ಸಿಟಿಂದ ಇದಕ್ಕೆ ರಾಜನಕುಂಟೆಯಿಂದ ಮುಂದೆ ನಾರ್ತ್ ವೆಸ್ಟ್ ಕೌಂಟಿ ಅಂತ ಒಂದು ವಿಲ್ಲಾಸ್ ಇದೆ. ಸೊ ಅಲ್ಲಿಗೆ ಡ್ಯೂಟಿ ಬಿತ್ತು. ಡ್ರಾಪ್ ಮಾಡಿದೆ. ಇವಾಗ ಡ್ರಾಪ್ ಮಾಡಿಬಿಟ್ಟು ಹೋಗ್ತಾಯಿದ್ದೀನಿ ಮನೆಗೆ. ಇವತ್ತು ಟೋಟಲಾಗಿ ಅರ್ನಿಂಗ್ಸ್ ಆಗಿದ್ದು ಬಂದ್ಬಿಟ್ಟು ಎರಡು ಸಾವಿರದ ಆರುನೂರ ಎಂಟು. ನೋಡಿ, ಎರಡು ಸಾವಿರದ ಆರುನೂರ ಎಂಟು, ನೂರ ಅರವತ್ತೆಂಟು ಕಿಲೋಮೀಟ್ರ್ ಗಾಡಿ ಓಡಿದೆ. ಬಟ್ ಗ್ಯಾಸ್ ಮಾತ್ರ ಒಂದು ಫುಲ್ ಟ್ಯಾಂಕ್ ಖಾಲಿ ಆಗಿಬಿಟ್ಟು, ಸೊ ಅದು ಖಾಲಿ ಆದಮೇಲೆ ಮತ್ತೆ ಹಾಕಿಸ್ದೆ, ಅದರಲ್ಲಿ ಒಂದು ಪಾಯಿಂಟ್ ಕಮ್ಮಿ ಆಗಿದೆ. ಆಲ್ಮೋಸ್ಟ್ ಒಂದು ಎಂಟುನೂರು ರೂಪಾಯಿ ಗ್ಯಾಸ್ ಹೋಗಿದೆ ಅಂದ್ಕೊಳ್ಳಿ. ಇವತ್ತು ಏನೂ ವರ್ಕೌಟ್ ಆಗಿಲ್ಲ ಇವತ್ತು. ಅವ್ನು ಕೊಟ್ಟಿದ್ದ ರೇಟು ಏರ್ಪೋರ್ಟಿಂದ ಎಂಟುನೂರ ಎಪ್ಪತ್ತು ರೂಪಾಯಿ ಐವತ್ತೆಂಟು ಕಿಲೋಮೀಟ್ರಿಗೆ ಅಂದರೆ ಏನೂ ವರ್ಕೌಟ್ ಆಗಿಲ್ಲ ಇವತ್ತು. ಬರೀ ಎರಡು ಸಾವಿರದ ಆರುನೂರು ರೂಪಾಯಿ ಅಷ್ಟೇ ಇವತ್ತು ನಂದಾಗಿದ್ದು. ಎರಡು ಸಾವಿರದ ಆರುನೂರಲ್ಲಿ ಎಂಟುನೂರು ರೂಪಾಯಿ ತೆಗೆದ್ಬಿಟ್ರೆ ಇನ್ನು ಸಾವಿರದ ಎಂಟುನೂರು ರೂಪಾಯಿ ನಂದು ದುಡಿಮೆ ಇವತ್ತಿನ. ಏನು ವರ್ಕೌಟ್ ಆಗುತ್ತೆ ಹೇಳಿ? ಸಾವಿರದ ಎಂಟುನೂರು ರೂಪಾಯಿ ಇಟ್ಕೊಂಡು ಹೋಗೋಕ್ಕಾಗತ್ತಾ? ಎರಡು ಸಾವಿರ ಮಿನಿಮಮ್ ಇಡಬೇಕು ಅಂತ ಇದ್ದಿದ್ದು. ಅಲ್ಲಿಂದ ಹೋದೆ ಹೋದೆ ಸರ್ಜಾಪುರ ಔಟರ್ ರಿಂಗ್ ರೋಡ್ಗೆ. ನಿಜವಾಗ್ಲೂ ಏರ್ಪೋರ್ಟಿಂದ ಹೆವಿ ಟ್ರಾಫಿಕ್ಕು, ಎರಡು ಮೂರು ಅವರ್ ಟೈಮ್ ಆಯಿತು ಏರ್ಪೋರ್ಟಿಂದ ಸರ್ಜಾಪುರ ಔಟರ್ ರಿಂಗ್ ರೋಡ್ಗೆ. ಮೂರು ಅವರ್ಗೆ ಎಂಟುನೂರ ಎಪ್ಪತ್ತು ರೂಪಾಯಿ ಐವತ್ತೆಂಟು ಕಿಲೋಮೀಟ್ರಿಗೆ ಅಂದರೆ ವರ್ತೇ ಇಲ್ಲ, ಅದು ನಿಜವಾಗ್ಲೂ ವರ್ತಿಲ್ಲ. ಏರ್ಪೋರ್ಟಲ್ಲಿ ಅದೊಂದು ಜಿ ಒ ಟಿ ಪಿ ಹಾಕೋ ತನಕ ಡೆಸ್ಟಿನೇಷನ್ ತೋರಿಸಲ್ಲ, ರೇಟ್ ತೋರಿಸಲ್ಲ. ಅದು ಅದು ಅದೊಂಥರ ಇದೇ ಸರಿ ಇಲ್ಲ ಏರ್ಪೋರ್ಟ್ದು. ಡೆಸ್ಟಿನೇಷನ್ ತೋರಿಸ್ಬೇಕು, ರೇಟ್ ತೋರಿಸ್ಬೇಕು. ವರ್ಕೌಟ್ ಆದರೆ ಎತ್ಕೊತೀವಿ ಡ್ಯೂಟಿನ, ಇಲ್ಲ ಫೋರ್ಸ್ಫುಲ್ಲಿ ತಳ್ತಾರೆ ಏರ್ಪೋರ್ಟಿಂದ, ಡ್ಯೂಟಿ ಮಾಡಲೇಬೇಕು. ಸೊ ಹೆಂಗೆ ಅಂದರೆ ಏರ್ಪೋರ್ಟಿಂದ ಫೋರ್ಸ್ಫುಲ್ಲಿ ತಳ್ತಾರೆ, ಹೋಗೋ ನೀನು ಆಚೆಗೆ ಫಸ್ಟು, ಯಾವುದೋ ಒಂದು ಡ್ಯೂಟಿ ಎತ್ಕೊಂಡು ಹೋಗು ಅಂತ, ಆ ಥರ ಆಗುತ್ತೆ. ವರ್ಕ್ ಗಿಟ್ಟಲ್ಲ ಅದೇನೋ, ನಾವು ಹೋಗೋದು ಸುಮ್ಮನೆ ವೇಸ್ಟ್ ಅದು. ಆದರೂ ಏನೂ ಮಾಡೋಕ್ಕಾಗಲ್ಲ, ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಟ್ಟಿರ್ತೀವಿ, ಎತ್ಕೊಂಡ್ ಬರಲೇಬೇಕು. ಯಾರು ಬರ್ತಾರೋ ಅವ್ರ ಗಾಡಿ ಯಾವ ಮುಂದೆ ಇರುತ್ತೋ ಅದನ್ನು ಎತ್ಕೊಂಡು ನಡಿ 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 ಅಂತ ಕಳಿಸ್ತಾ ಇರ್ತಾರೆ. ಸೊ ಇಷ್ಟಾಗಿದೆ ಇವತ್ತಿನ ಎರಡು ಸಾವಿರದ ಆರುನೂರ ಎಂಟು ರೂಪಾಯಿ ಇವತ್ತಿನ ಅರ್ನಿಂಗ್ಸು. ಎಂಟುನೂರು ರೂಪಾಯಿ ಗ್ಯಾಸ್ ಹೋಗಿದೆ, ನೂರ ಅರವತ್ತೆಂಟು ಕಿಲೋಮೀಟ್ರ್ ಗಾಡಿ ಓಡಿದೆ. ಮೈಲೇಜ್ ಏನೇನೂ ಕೊಟ್ಟಿಲ್ಲ ಗುರು ಇವತ್ತು. ಹೆಕ್ಟಿಕ್ ಟ್ರಾಫಿಕ್ ಅನ್ಕೊಂಬಿಡಿ ಮಾತ್ರ. ಸರ್ಜಾಪುರ ಔಟರ್ ರಿಂಗ್ ರೋಡ್ಗೆ ಹೋದ್ನ ಅಲ್ಲಿ ಟ್ರಾಫಿಕ್ಕು, ಅಲ್ಲಿಂದ ಬೊಮ್ಮನಹಳ್ಳಿ ಬಂದೆ, ಅಲ್ಲಿಂದ ಸ್ವಲ್ಪ ಅಷ್ಟು ಟ್ರಾಫಿಕ್ ಇರಲಿಲ್ಲ. ಅದಾದಮೇಲೆ ಬೊಮ್ಮನಹಳ್ಳಿಯಿಂದ ಎಲೆಕ್ಟ್ರಾನಿಕ್ ಸಿಟಿ ಸೈಡಿಂದ ಬಂದೆ, ಅದು ಮಾತ್ರ ನಿಜವಾಗ್ಲೂ ಹೆವಿ ಟ್ರಾಫಿಕ್ಕು. ಬರೀ ಎರಡೇ ಕಿಲೋಮೀಟ್ರು, ಒನ್ ಅವರ್ ಆದರೂ ಎರಡೇ ಕಿಲೋಮೀಟ್ರ್ ಗಾಡಿ ಮೂವ್ ಆಗಿರೋದು ಫ್ಲೈಓವರ್ ಮೇಲ್ಗಡೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಆ ಟ್ರಾಫಿಕಲ್ಲಿ ಏನೇನು ಮೈಲೇಜ್ ಕೊಟ್ಟಿಲ್ಲ ನೋಡಿ, ಎರಡು ಪಾಯಿಂಟ್ ಹೋಯ್ತು ಗ್ಯಾಸ್ ಆಲ್ರೆಡಿ. ಏನೇನು ಮೈಲೇಜ್ ಕೊಟ್ಟಿಲ್ಲ ಅಂದ್ಕೊಳ್ಳಿ ಗಾಡಿ. ನೂರ ಅರವತ್ತೆಂಟು ಕಿಲೋಮೀಟ್ರ್ ಒಂದು ಟ್ಯಾಂಕಿಗೆ ಅಂದರೆ ಏನಾಯ್ತು ಅಲ್ಲಿ ಮೈಲೇಜ್ ಲೆಕ್ಕ ಹಾಕೋಕ್ಕೆ ಆಗಲ್ಲ ಅದು, ಆ ಥರ ಆಗೋಯ್ತು. ಸೊ ನೋಡೋಣ ನಾಳೆ ಹೆಂಗಾಗುತ್ತೆ ಅಂತ ಡ್ಯೂಟಿ. ಇವತ್ತು ಸಾವಿರದ ಎಂಟುನೂರು ರೂಪಾಯಿ ಕೈಯಲ್ಲಿ ಹಿಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ ಅಷ್ಟೇ, ಇನ್ನೇನೂ ಇಲ್ಲ. ಕಮಿಷನ್ ಹೆವಿ ಹೊಡಿತಾನೆ ಗುರು ಏರ್ಪೋರ್ಟ್ ಡ್ಯೂಟಿಗಳಲ್ಲಿ. ಏನು ಐನೂರು ರೂಪಾಯಿ, ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಒಂದಿದ್ದೆಲ್ಲ ಅವನೇ ಕಿತ್ಕೊಂಡ್ಬಿಟ್ರೆ. ಏರ್ಪೋರ್ಟ್ಗೆ ಹೋದರೆ ಬರೀ ಅದೇ ಕೆಲಸ, ಏರ್ಪೋರ್ಟ್ಗೆ ಹೋದರೆ ಬರೀ ಕಮಿಷನ್ ಹೊಡಿಯೋದೇ ಅವನು. ಏರ್ಪೋರ್ಟ್ಗೆ ಹೋಗಲೇಬಾರ್ದು ಅದಕ್ಕೆ. ಏರ್ಪೋರ್ಟ್ಗೆ ಹೋಗಿಲ್ಲ ಅಂದರೆ ನೆಮ್ಮದಿಯಾಗಿ ಆಚೆ ಹೊಡ್ಕೊಂಡಿದ್ರೆ ಕಮಿಷನ್ ಕಮ್ಮಿ ಹೋಗುತ್ತೆ. ಏನು ಮೈನಸ್ ಮಾಡಿ ಹಾಕ್ಬಿಡ್ತಾನೆ, ಇಲ್ಲಿ ನಮಗೆ ಕೊಡ್ತಾನೆ, ಅಲ್ಲಿ ಮೈನಸ್ ಮಾಡ್ತಾನೆ. ಏನು ಉಪಯೋಗ ಬಂತು ಅಂತ ಖುಷಿ ಪಡಬೇಕು, ಹೋಯ್ತು ಅಂತ ಬೇಜಾರಾಗಬೇಕು, ಒಂದು ಗೊತ್ತಾಗಲ್ಲ. ಸೊ ಇವತ್ತಿನ ಡ್ಯೂಟಿ ಮುಗೀತು, ಅರ್ನಿಂಗ್ಸ್ ಇಷ್ಟ ಆಗಿದೆ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.